Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಏನಂದರೆ ಇವತ್ತು ರವೆ ಉಂಡೆ ಮಾಡೋ ವಿಡಿಯೋ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಮೀಡಿಯಮ್ ರವೆ ಬರುತ್ತಲ್ಲ, ಅದು ತೊಗೋಬೇಕು. ಚಿರೋಟಿ ರವೆ ತೊಗೊಂಡ್ರೆ ಚೆನ್ನಾಗಂತೂ ಆಗೋದೇ ಇಲ್ಲ ಫ್ರೆಂಡ್ಸ್. ಹಾಗೆ ಅರ್ಧ ಕೆ ಜಿ ರವೆಗೆ ಅರ್ಧ ಕೆ ಜಿ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಫಸ್ಟು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಫಸ್ಟ್ ನಾವು ರವೆ ಹಾಕೋಬೇಕು. ಅರ್ಧ ಕೆ ಜಿ ರವೆನೂ ಒಟ್ಟಿಗೆ ಹಾಕ್ಕೊಳ್ಳಿ. ಅದಕ್ಕೆ ನಾವು ಎಣ್ಣೆ ಮತ್ತು ತುಪ್ಪ ಎರಡು ಸುಧಾ ಹಾಕೋಬೇಕು. ರವೆನ ಯಾವ ರೀತಿ ಹುರ್ಕೋಬೇಕು ಅಂದರೆ ಕಮ್ಮಿ ಉರಿಲಿ ನಿಧಾನಕ್ಕೆ ಹುರ್ಕೋಬೇಕು. ಇಲ್ಲ ಅಂದರೆ ಸೀದೋದಂಗಾಗುತ್ತೆ, ಟೇಸ್ಟ್ ಎಲ್ಲ ಹೋಗುತ್ತೆ. ನಾವು ಟೇಸ್ಟೆಲ್ಲ ಚೆನ್ನಾಗಿ ಬರಬೇಕು ಅಂದರೆ ನಿಧಾನಕ್ಕೆ ಕಮ್ಮಿ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಅದ್ರ ಘಮ ನೀಟಾಗಿ ಬರೋ ತನಕನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ನಾನು ಕೊಬ್ಬರಿ ಇದೆ ಅಂದ್ಕೊಂಡಿದ್ದೆ, ಬಟ್ ಮನೇಲಿ ಕೊಬ್ಬರಿ ಇಲ್ಲದೆ ಇರೋ ಕಾರಣ ಮಾಮೂಲಿ ಹಸಿ ಕಾಯಿನ ತೊಗೊಂಡಿದ್ದೀನಿ. ಇದನ್ನೇನು ನಾವು ವಾರಗಟ್ಟಲೆ ಏನು ಇಡಲ್ಲ, ಮಕ್ಕಳು ನಾವು ಎಲ್ಲ ತಿಂದು ಖಾಲಿ ಮಾಡ್ತೀವಿ ಅಂತ ಮಾಮೂಲಿ ಕಾಯಿನೇ ತೊಗೊಂಡು ನೀಟಾಗಿ ತುರ್ಕೊಂಡು ಅದನ್ನ ನೀಟಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ಬಿಸಿ ಮಾಡಿಕೊಂಡ್ರೆ ಅದು ಕೊಬ್ಬರಿ ಹದಕ್ಕನೇ ಬರುತ್ತೆ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಕೊಬ್ಬರಿ ಟೇಸ್ಟೇ ಕೊಡುತ್ತೆ. ಇದನ್ನೂ ಅಷ್ಟೇ ನಿಧಾನಕ್ಕೆ ಹುರ್ಕೊಂಡು ರವೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ರವೆ ನೋಡಿ ಈ ಥರ ನಿಧಾನಕ್ಕೆ ನೀಟಾಗಿ ಹುರ್ಕೊಂಡಾಗಿದೆ. ಅದು ಹಾಗೆ ಒಲೆ ಮೇಲೆ ಇಟ್ಟಿದ್ದೀನಿ, ಕಮ್ಮಿ ಫ್ಲೇಮಲ್ಲಿ ಇಟ್ಟು. ಹಾಗೆ ಒಂದು ನಾಲ್ಕೈದು ಸ್ಪೂನು ಗಸಗಸೆನೂ ಸುಧಾ ಹಾಕೋತಿದ್ದೀನಿ, ತುಂಬ ಒಳ್ಳೆ ಟೇಸ್ಟು ಸುಧಾ ಬರುತ್ತೆ ಅಂತ. ಅದನ್ನು ಅಷ್ಟೇ ಚಿಟಪಟ ಅಂತ ಸಿಡಿಯೋ ತನಕನೂ ಅದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನೀಟಾಗಿ ಇದನ್ನೂ ಸುಧಾ ಈ ರೀತಿ ಫ್ರೈ ಮಾಡ್ಕೋಬೇಕು. ಅದು ಸುಧಾ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅದನ್ನು ನಾವು ಏನು ರವೆ ಕೊಬ್ಬರಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅದಕ್ಕೇ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ರೀತಿ ಕೊಬ್ಬರಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಗಸಗಸೆನೂ ಸುಧಾ ನೀಟಾಗಿ ಫ್ರೈ ಆದಮೇಲೆ ಅದನ್ನು ಸುಧಾ ಮಿಕ್ಸ್ ಮಾಡ್ಕೋಬೇಕು. ನಾವು ಮಕ್ಕಳಿಗೆ ಇದನ್ನ ಅವಾಗವಾಗ ಅಪರೂಪಕ್ಕೆ ಮಾಡಿಕೊಡ್ತಾಯಿದ್ರೆ ಇಷ್ಟ ಆಗುತ್ತೆ ಅವ್ರಿಗೆ. ಹೊರಗಡೆ ತಿಂಡಿ ಕೇಳೋದು ಕಮ್ಮಿ ಆಗುತ್ತೆ. ಇವಾಗ ಗೊತ್ತಲ್ಲ, ಜಂಕ್ ಫುಡ್ಸಲ್ಲೇ ಇದ್ದಾರೆ ಮಕ್ಕಳುಗಳೆಲ್ಲ, ಹೆವಿ ಜಂಕ್ ಫುಡ್ಸ್ ತಗೋತಾರೆ. ನಾವೂ ಸುಧಾ ಕೊಡಿಸ್ಬಾರ್ದು. ಹಾಗೆಯೇ ಈ ರೀತಿ ನಾವು ಮನೇಲಿ ಸ್ನ್ಯಾಕ್ಸ್ ಟೈಪಲ್ಲಿ ಎಲ್ಲ ಮಾಡಿಕೊಟ್ರೆ ಮಕ್ಕಳುಗಳು ಹೊರಗಡೆ ತಿಂಡಿ ತಿನ್ನೋದು ಕಮ್ಮಿ ಆಗುತ್ತೆ. ಇದನ್ನ ನಾವು ರೂಢಿಸ್ಕೋಬೇಕು. ಈಸಿಯಾಗಿ ಸಿಗುತ್ತೆ ಅಂತ ಹೇಳಿ ದುಡ್ಡು ಕೊಟ್ಟು ಕೊಟ್ಟು ಜಂಕ್ ಫುಡ್ಸ್ ಜೊತೆಗೆ ಆರೋಗ್ಯನೂ ಸುಧಾ ಹದಗೆಡ್ಸ್ಕೊತಾ ಇದ್ದೀವಿ.
ಹಾಗೆಯೇ ಗಸಗಸೆ ಹಾಕ್ಕೊಂಡ್ಮೇಲೆ ಮತ್ತೆ ನಾವು ಒಂದು ಪ್ಯಾನ್ಗೆ ಎಣ್ಣೆ ತುಪ್ಪ ಎರಡು ಸುಧಾ ಹಾಕ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು, ಅದು ಕಲರ್ ಚೇಂಜ್ ಆಗೋ ತನಕ. ಈ ರೀತಿ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಮಕ್ಕಳು ತಿನ್ನದೇ ಇರೋ ಮಕ್ಕಳು ಸುಧಾ ತಿಂತಾರೆ ಇಷ್ಟಪಟ್ಟು. ತುಂಬ ಟೇಸ್ಟು ಸುಧಾ ಇರುತ್ತೆ. ಅಲ್ಲಲ್ಲಿ ದ್ರಾಕ್ಷಿ ಗೋಡಂಬಿ ಇದೆಲ್ಲ ಸಿಗ್ತಾ ಇದ್ದರೆ ಟೇಸ್ಟು ಸುಧಾ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸುಧಾ ನೀಟಾಗಿ ಫ್ರೈ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸುಧಾ ಇವಾಗ ಫ್ರೈ ಆಗಿದೆ. ಇದನ್ನು ತೆಗ್ದು ನಾವೇನು ರವೆ ಮತ್ತು ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ಹಾಕ್ಕೊಂಡ್ರೆ ನೆಕ್ಸ್ಟು ನಾವು ಇದಕ್ಕೆ ಸಕ್ಕರೆ ಎಷ್ಟು ಬೇಕು ಅಂತ ನಾವು ಬಿಸಿಲೇ ಇಟ್ಕೊಂಡಿರಬೇಕು. ಸಕ್ಕರೆ ಸ್ವಲ್ಪ ಒಂದು ಟೂ ಪರ್ಸೆಂಟ್ ಮೆಲ್ಟ್ ಆಗೋ ತನಕ, ಬಿಸಿ ಅದಕ್ಕೆ ತಾಕೋ ತನಕ ನಾವು ಒಲೆ ಮೇಲೆ ಇಟ್ಕೊಂಡಿರಬೇಕು. ಈ ರೀತಿ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಿಕೊಂಡು ಹಾಗೆ ನೆಕ್ಸ್ಟು ಸಕ್ಕರೆ ಸುಧಾ ಹಾಕ್ಕೋಬೇಕು. ಸಕ್ಕರೆ ಹೇಳಿದ್ನಲ್ಲ, ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಆದ್ರೂ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಸಕ್ಕರೆ ನೋಡ್ಕೊಂಡು ಹಾಕೋಬೋದು, ಏನಿಲ್ಲ. ಇದು ನೀಟಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಇಳ್ಕೊಂಡು ಅದಕ್ಕೆ ಹಾಲಲ್ಲಿ ಹಾಲು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬಿಸಿಲೇ ಕಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ರುಚಿಯಾಗಿರೋ ಅಂಥ ರವೆ ಉಂಡೆ ರೆಡಿಯಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you.